ನಮಸ್ಕಾರ ಎಲ್ಲರಿಗೂ, welcome back to my channel Suma's vlogs in Kannada. ಇವತ್ತು ಕೆಂಪು ಚಟ್ನಿ ಮಾಡ್ತಾ ಇದ್ದೇನೆ. ಒಣಮೆಣಸು ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ, ರೊಟ್ಟಿಗೆ ಚಪಾತಿಗೆ ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ. ಇದನ್ನು ಮೊದಲಿಗೆ ಕ್ಲೀನಾಗಿ ಸ್ವಲ್ಪ ಬಿಸಿನೀರಲ್ಲಿ ಸ್ವಲ್ಪ ನೆನೆಸ್ಕೊಂಡು ಬಿಡ್ತೀನಿ. ಈಗ
ಫ್ರಿಜ್ ಯಾಕೆ ಆನ್ ಮಾಡಿದ್ದೀವಾ?
ಸ್ವಲ್ಪ ಬಿ ನೀರು ಬಿಸಿ ಆಗ್ತಿದ್ದಾಗೇ ಈ ಮೆಣಸನ್ನು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ನೆನೆಸೊತ್ತು ನೆನೆಸ್ಕೋಬೇಕು. ಅದಾದ ನಂತರ ಇದನ್ನು ಮೊದಲು ತೊಟ್ಟು ತೆಕ್ಕೊಂಡ್ಬಿಡ್ತೀನಿ. ಆನಂತರ ನೀರಲ್ಲಿ ಹೋದ ಯೂಟ್ಯೂಬಿಗೆ ಎಷ್ಟೊತ್ತಾದರೂ
ಇಲ್ಲ, ಸ್ವಲ್ಪ ತಡ್ಕೋ, ಹಂಗೆ ಕುಂತಾವು ಎಲ್ಲ ಸ್ವಲ್ಪ ತೊಳೆದು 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 ಬೇಡ, ಬಂದು ಇದ್ರೆ ಸ್ವಲ್ಪ ತಡ್ಕೊಂಡು ಹಿಂಗೆ ಕುಂತೈತೆ.
ಎಲ್ಲ ತೆಗ್ದಾಯಿತು. ಇಲ್ಲಿ ಸ್ವಲ್ಪ ಬಿಸಿನೀರು ಕೂಡ ಮಾಡ್ಕೊಂಡಿದ್ದೀನಿ. ಈ ಬಿಸಿನೀರಿಗೆ ಈ ಮೆಣಸನ್ನು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ನೆನೆಸ್ಕೊಂಡ್ರೆ ಸಾಕು. ಇದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಈಗ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಇಷ್ಟು ಸಾಕು. ಕರಿಬೇವು ಕೊತ್ತಂಬರಿ ಹಾಕ್ಬೋದು, ಅದು ಏನೋ ಕಲರ್ ಚೇಂಜ್ ಆಗ್ತದೆ. ಕಲರ್ ಚೇಂಜ್ ಆದರೆ ಅದೊಂಥರ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ರೆಡ್ಡಾಗೇ ಇರಲಿ ಅಂತ ಇಷ್ಟು ಮಾ ಇಷ್ಟನ್ನು ಮಾತ್ರ ಹಾಕ್ತಿದ್ದೇನೆ. ಇದಕ್ಕೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಅಷ್ಟು ಉಪ್ಪು ಹಾಕಿದರೆ ಸಾಕು. ಇದು ಸ್ವಲ್ಪ ಚೆನ್ನಾಗಿ ನೆನಿಬೇಕು, ಸ್ವಲ್ಪ ಮೆಣಸು ದಪ್ಪ ಆಗಬೇಕು. ಇದು ಈ ಚಟ್ನಿ ಅಂತೂ ದೋಸೆಗೆ ಹಾಗೆ ರೊಟ್ಟಿಗೆ ಚಪಾತಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಕುಕ್ ಯಾವುದಾದ್ರೂ ಎಣ್ಣೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ನೆಂದಿದೆ. ಸೊ ಇದನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ನೀರೆಲ್ಲ ನೀರೆಲ್ಲ ಬಸ್ಕೊಂಡು ಬಿಡಬೇಕು, ಸ್ವಲ್ಪನೂ ನೀರು ಬಿಡಬಾರ್ದು ಅದರೊಳಗಡೆ. ನೀರು ಎಲ್ಲ ಬಸ್ಕೊಂಡು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಗೆಯೇ ಶುಂಠಿ ಹಾಗೆಯೇ ಜೀರಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಉಪ್ಪು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು. ನಾನು ಇಲ್ಲೊಂದು ಎರಡು ಸ್ಪೂನ್ ಹಾಕ್ತಾಯಿದ್ದೇನೆ, ಸಾಕು. ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ, ರೇ ಕಲರ್ ಕಲರ್ ಆಗಿರೋ ಕೆಂಪು ಚಟ್ನಿ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಇದು ರೊಟ್ಟಿಗೆ. ಇದನ್ನು ಒಂದು ಸ್ಟೋರೇಜ್ ಬಾಕ್ಸ್ಗಳಿಗೆ ಅಥವಾ ಯಾವುದಾದ್ರೂ ಒಂದು ಸ್ಟೀಲ್ ಬಾಕ್ಸ್ ಒಳಗೆ ಹಾಕ್ಕೊಂಡು ಇಟ್ಕೋಬೋದು. ಇದಕ್ಕೆ ಎಣ್ಣೆ ಒಗ್ಗರಣೆಯನ್ನು ಕೊಡ್ತಾರೆ, ಬಟ್ ನಾನು ಕೊಡಲ್ಲ, ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಹಾಗಾಗಿ ನಾನು ಬೇಗನೆ ಒಂದು ವಾರದಲ್ಲಿ ಖಾಲಿಯಾಗಿಬಿಡುತ್ತೆ. ಅದಕ್ಕೆ ಸ್ವಲ್ಪನೇ ಮಾಡ್ಕೊಳ್ತೀನಿ. ಮತ್ತು ಅದನ್ನು ಒಗ್ಗರಣೆ ಕಟ್ಟಿಟ್ಕೋಬೇಕಂತ ಹೇಳಿದ್ರೂ ಅದು ಫ್ರಿಜ್ ಇರೋದಿದ್ದರೆ ಮಾತ್ರ ಈ ಥರ ಮಾಡ್ಕೋಬೋದು, ಇಲ್ದಿದ್ರೆ ಅವಶ್ಯಕತೆ ಇಲ್ಲ. ಇಷ್ಟೇ ಇದ್ದರೆ ಸಾಕು. ಇದ್ರ ಜೊತೆ ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀನಿ. ಇದರ ಜೊತೆ ನಾನು ಈಗಷ್ಟೇ ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡಿದ್ದೀನಿ.
ಈ ತರ ಕೊಡು.
ಈ ರೊಟ್ಟಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೆಂಪು ಚಟ್ನಿನ ಹಾಕ್ಕೊಂಡು
ಹಾಡ್ತಾರೆ. ಅದಕ್ಕೆ ನೀವು ಇನ್ನೂ ಈ ಹಾಡು ಶಂಕರ್ ಸರ್ ಹಾಡಿಸ್ತಾರೆ.
ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು
And ನೀವು ಆ ಲೆವೆಲ್ಗೆ ಈ ಹಾಡನ್ನ ವರ್ಷಗಟ್ಟಲೆ ಹಾಡ್ಸೋಕ್ಕಾಗುತ್ತೆ ಅಂಡ್ ನಮ್ಮಲ್ಲಿರೋದ್ರಲ್ಲಿ ಆ ಭಾವನೆನ ಮೂಡ್ಸೋಕ್ಕಾಗುತ್ತೆ.
ತಿಂತಾಯಿದ್ರೆ ಯಾವ ಪಲ್ಯನೂ ಬೇಡ, ಇದನ್ನೇ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಹುಷಾರು ಏನಾದರೂ ತಪ್ಪಿದರೆ, ಬಾಯಿ ರುಚಿ ಕೆಟ್ಟಿದ್ದರೆ ಈ ಥರ ಮಾಡ್ಕೊಂಡು ತಿನ್ನಬೇಕು.
ನಿಮ್ಮಿಂದ ಪ್ರತಿಭೆಗೆ ಹೆಚ್ಚು ಹೆಚ್ಚು ಸಾಕು.
ತುಂಬ ನಾಲಿಗೆಗಂತೂ ತುಂಬಾ ರುಚಿ ಕೊಡುತ್ತೆ.
ಸಂಗೀತ ಮಾಡಿದ ಖಂಡಿತ ನಿಮ್ಮ ಶ್ರಮ ಕಾಣ್ತಾ ಇದೆ ಸರ್.
ನೀವು ಒಂದು ಸಲ ಮಾಡ್ಕೊಂಡು ತಿನ್ನಿ. ಹಾಗೆಯೇ ಹೇಗಿತ್ತಂತ ಕಮೆಂಟ್ ಮಾಡಿ.
ನಮ್ಮೆಲ್ಲರಿಗೂ ಕಾಣ್ತಾ ಇದೆ. ಶಿವಾನಿ ಅವರು ತುಂಬಾ.
Thank you.